ದೀಪಾವಳಿದ ಲೈಟಿಂಗ್ ಪಾಡೊಂದುಲ್ಲ. ಒಂದು ಗೂಡು ದೀಪ ಎಂಕ್ಲೆನ ರಡ್ಡ್ ಮೂಜಿ ವರ್ಷ ಅಣ್ಣೆಕ್.
ತುಕ ವಯರ್ ಕಂಪ್ಲೀಟ್ ಉದ್ದ ಮನ್ಪುಡು.
ಆಮೆಕ್ ಪಾಡ್ನ ಬೊರ್ಚಿ, ಇಂಚನೆ ಕಟ್ಟೊಲಿ ಬಲ್ಲಡೆ.
ಅಮ್ಮ, ಲೈಟಿಂಗ್ ಕಟ್ಟುನಾ?
ಮುಲ್ಪರ್ದ ಎಂಕ್ಲು ಕಲೆಕ್ಷನ್ ಕೊರ್ಪುನು. ಎಂಕ್ಲೆ ಪಿದೈ ಸಿಟ್ ಔಟ್ ಒಂಜಿ ದೀತಿನ ಇಜ್ಜಿ ಕಲೆಕ್ಷನ್ ಕೊರ್ಪುನು ಅಂಚಿನ. ಅಂಚ ಒಂಜಿ ಉಲಾಯಿರ್ದ್ ಕೊನೊಡಾಪುನ ನನ್ನ ಕಂಡಿದ ಬಾಕಿಲ್ ಪಾಡ್ಯೆರೆ ಬಂಗ ಆಪುಂಡು. ಬಳ್ಳಿ ಪೂರ ಒಟ್ಟಾರೆ ಆತುಂಡು. ವರ್ಷ ಸರಿ ಮಂತೊಂದುಲ್ಲೆ ವರ್ಷ ಬಾರಿ ಖುಷಿ ದೀಪಾವಳಿ ಅತ. ಮೆಲ್ಲ ಮೆಲ್ಲ ಹೆಂಗ್ ಕೊರ್ಪೆ. ಎಡೆ ಮುಟ್ಟ ಪಾಡ್ದು ಬೊಕ ಇಂಚ ಕಂಬಕ್ಕನೊಂದುಲ್ಲ. ಇಜ್ಜಿಂಡ ಒರ ಇಂಚ ಅಲ್ಪ ಬಲ್ಲ್ ಕಟ್ಟೊಂದಿತ್ತ. ಈ ಸರ್ತಿ ಬೊರ್ಚಿ ಬಂದು ಚೇಂಜ್ ಮಂತೆ ಕಂಬ ಗಿಪ್ಪಾಡನ್. ದೀಪಾವಳಿಗ್ ಎಂಕ್ಲನ ಇಲ್ಲದ ಪರ್ಂದ್ ಪರ್ಂದದುಂಡು. ಒಂದು ಓವಿಯೇ ಪೂಬಾರೆ ಟ್ವಿನ್ಸಾ ಚೀಪ್ ಉಂಡು. ನಾನು ತಿಂದು ತುಯ್ಯೆ. ಅವೆಂಚಿನ ನೀ ಚೋಲಿ ಹೌದಾ? ಐಕೆ ಪಾಡ್ನು ಬಜ್ಜೆ ಆತಿನೇನು ಅಲ್ಲಿ.
ಫುಲ್ ಪೂರ.
ಮತ್ತೊಂದೆ ಇರ್ಪಣ್ಣ ಗಿಪ್ಪೆ ಬಂಡು.
ಮೆಲ್ಲ ತೆಪ್ಪು ಬೂರುಣಿತ್ತು.
ಮೆಲ್ಲ ಚೋಲಿಲ್ಲ ಒಟ್ಟು ಬರ್ಪುಲಕ.
ಗಟ್ಟಿ ಗಟ್ಟಿ ಪತೊನ್ ಪತೊನ್ ಗಟ್ಟಿ.
ಇದೇ ಅಮ್ಮ ಕೊಡೋನಿ ಟ್ವಿನ್ಸ್.
ಲೀಚು ಕೊರ್ದು ಬಲ್ಲ ನಾನು ಅವ.
ಅವು ದೆಪ್ಪುಗ ಇಂಚ ದೆಪ್ಪುಗ ದೆಪ್ಪೊಚ್ಚು ಬಲ್ಲ ಇನ್ನು.
ದೀಪಾವಳಿಗೆ ಬ್ರಹ್ಮಕಮಲ ಪೂಲ ಆತಂತುಲೆ ಮುಕ್ಕೆ ಏ ಪಾರಳುಂಡು ತೂವೊಡು. ಉಂದು ಇಜ್ಜಿನ ಬರ್ಸದ ಟೈಮ್ ಆಪಿನಿ. ಈ ವರ್ಷ ಇಡೀ ಬರ್ಸ ಬರ್ಪಿನೆರ್ದಾತ್ರ ಈ ದೈಕ್ಲ ಗೊತ್ತಾವೊಂದಿಜ್ಜಿ ಏಪ ಮುಗ್ಗೆ ಆವೊಡು ಏಪ ಅರಳೊಡು ಪಂದ್. ಅಂಚ ಕುಡ ಆತುಂಡು. ಈ ಸರ್ತಿ ಮಾತ್ರ ಸುಮಾರು ಪೂ ಆಂಡ್. ಆಂಡ ದೈಕ್ ತೂಲೆ ಮಂಜಲ್ ದಾದನ ರೋಗ ಬೈದ್ಂಡ್ ಇರೆಕ್. ಮಸ್ತ್ ಇರೆ ಸೈತ್ಂಡ್. ಬೇಜಾರಾಪುಂಡು ಇರೆ ಮಾತ ಸೈನಗ. ಹಾಯ್ ಫ್ರೆಂಡ್ಸ್, ಇನಿ ಮೀಪಿನ ಪರ್ಬ. ಎಣ್ಣೆ ಪೂಜಿದ ಮೀದು ಮಾತ ಆಂಡ್. ಮೀದಾಯಿ ಬೊಕ್ಕ ಒಂಜಿ ಬಜಿಲ್ ತಿನಿಯರುಂಡತೆ, ಬಜಿಲ್ ತಿನೊಂದುಲ್ಲ. ಐಕ್ ಏತ್ ಬೋಡು ಆತದೆ.
ಹ್ಯಾಪಿ ದೀಪಾವಳಿ ಮಾತೆರೆಗ್ಲಾ.
ರಂಗೋಲಿ ಆವೊಂದುಂಡು ದೀಪಾವಳಿಗ್.
ಪೂಕಲಂ.
ಪೂತಾತ ಶೋಕ. ಯಾನ್ ಇಜ್ಜಾಂಡ್ ಎಂಕ್ ಒಂಚೂರು ಪಿದಾಯಿ ಪೋರೆ ಇತ್ತುಂಡ ಪೋದು ಬತ್ತಿನ ಬನ್ನ ಮಲ್ಲ ರಂಗೋಲಿ ಆತನ. ಆಲ್ಲೆತ್ತೆ ಪೋಪಲಲ್ಲ ಫ್ರೆಂಡ್ನೊಟ್ಟಿಗೆ ಅದ ಫ್ರೆಂಡ್ನ ದೀಪಾವಳಿ ಶಾಪಿಂಗ್ ಆತಜಿ ಐಕ್ ಫ್ರೆಂಡ್ ಲೆತ್ತಾಲ್ ಬೇನ ದೀಪಾವಳಿದ ಬತ್ತನ.
ಸೂಸು ಕಡ್ಡಿ.
ದಾದ ಪೂರ ಉಂಡು?
ಸೂಸು ಕಡ್ಡಿ. ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಪಟಾಕಿ, ಬೀಡಿ.
ಬೀಡಿ ಬೀಡಿ ಪಟಾಕಿ.
ನೆಲಚಕ್ರ.
ನಲಚಕ್ರ. ಸಾರಿ, ನಲಚಕ್ರ. ರಡ್ಡ್ ಬಾಂಬ್.
ಅಟಮ್ ಬಾಂಬ್ ಅಂಡ. ಈತು ಶಾಪಿಂಗ್ ಮಂತೊಂದು ಬತ್ತೆ ವರ್ಷ ಒಂದು ಶೋಕ ಟಪ್ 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 ಅನ್ನು ತಶ್ಪ ಎಂಚ ದೂರ ಕೂಡ. ಹಾಂ, ಸೌಂಡ್ ಶೋಕ್ ಆತಾಯ್ತಾ? I ಟಿಪ್ಪುಜಿ ಕೆಮಿಕಲ್. ಯಾವ ಬಲ್ಲ.
ಗೊತ್ತಾಂಡ?
ನಿಕ್ಲೆ ಡ್ರೆಸ್ಲ ಸೇಮ್ ಉಂಡತ?
Almost same.
ಏತ್ ಗಂಟೆಗೆ?
1:30.
ವೈಟ್ ಪೋಪುನಿ ಹೆಲ್ಪ್ ಮಲ್ಪುನೆ ತುಲ ಈ ದೊಂಬುಗು ಸೈಕಲ್ ಅಲ್ಲ.
ಅಲ್ಲ, ಹೆಲ್ಪ್ ಮನ್ಪೈ ತೊಟ್ಟಿಗೆ ರಡ್ಲ ಬೋಡಿತ್ತಿನಲ್ಲ.
ಅಲ್ಲ ಅಲ್ಲ, ವರ್ಷ ದುಂಬತ್ತ ಯಾವ ಆಯ್ತು ನಿಕ್ ರಪ್ಪ ನಡತೊಂದು ಪೋರಬ್ಜ ನೀರೆಲ್ಲ ದೊಂಬುಡ್ದು ಆದ ಸೈಕಲ್ ಗೊಬ್ಬುನು.
ಸ್ಪೀಡ್.
ಯಾವ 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 ಸ್ಪೀಡ್ ಮೇಗ ಒಂಜಿ 1 ಕಿಲೋಮೀಟರ್ ಪೋರಣ್ಣ.
ಮಾತೆರೆಗ್ಲ ಹ್ಯಾಪಿ ದೀಪಾವಳಿ, ದೀಪಾವಳಿ ಪರ್ಬದ ಶುಭಾಶಯಗಳು. ಎಂಕ್ಲೆನ ರಂಗೋಲಿ ಆಪುಂಡು ಎಕ್ಕರ್ದಿಂಚ ಅಂದ್ರೆ ಕತ್ತೇರ್ನತಲ್ಲ ಆಯ್ ಕತ್ತೇರ್ನೇಟು ಬಾರಿ ಸರ್ ಅತ. ಅಲ್ಲ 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 ಅಲ್ಲ.
ಶೆಫ್ ಅತ.
ಬೆಗರ್ ತಿಂತಲ್ಲ ವರ್ಷ ಸಿಹಿ ಬೆಗರ್ ತಿಂತಲ್ಲ ಅಲ್ಲ ಲೀಚುನ ದಾದನ ಆಪುಂಡು.
ಲೀಚು ಬೆಳ್ಳುಳ್ಳಿ ಪಟಾಕಿ ಬಿಡಿಯರೆಂಚ ಪೋ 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 ಪಡುವೆ.
ಬೆಳ್ಳುಳ್ಳಿ ಪಟಾಕಿ ಬೈದು ಈಗ. ಕಂಪ್ಲೀಟ್ ಆಯ್ಬೊಕ್ಕ ತೋಷ್ಪಾಗ ಏಪ ಕಂಪ್ಲೀಟ್ ಆಪುಂಡು ತೂಕ ನಿಕ್ಲು.
ಏತಂದ?
ನಿಕ್ ಪೋರೆಜ್ಜ.
ವರ್ಷಗಾವ್ ಯಾನೆ ಕಡ್ದಾಯ ಪೋಯೆ ಇತ್ತ ಅಕ್ಕನೊಟ್ಟಿಗೆ ಪೋತೊಲ್ಲಿಂತ ಆತ.
ಇಲ್ಲ ತೊಬ್ಬಾಡ ಬರ್ಪೆಗೆ ಬರ್ಪುಂಡು.
ರೆಡಿ ಆಂಡ್ ವರ್ಷಲ ರೆಡಿ ಆತೆ. ಎಂಕ್ಲೆಗ್ ಒಂಜಿ ಮದಿಮೆದ ಇನ್ವಿಟೇಷನ್ ಉಂಡು. ಆಯ್ತ ಡೇಟ್ ನೆನಪಿಜ್ಜಂಡ್. ಇನಿ ಇತ್ತೆ ಮೊಬೈಲ್ ತೂನಗ ಇನಿ ಮದಿಮೆ ಅಂದ್ ಗೊತ್ತಾಂಡ್. ಎನ್ನ ಹಸ್ಬೆಂಡ್ನ ಫ್ರೆಂಡ್ನ ಮಗಲಿಗೆ ಮದಿಮೆ ಬಿಸಿ ರೋಡುಡು. ಅಂಚಿತ್ತೆ ಅರ್ಜೆಂಟ್ ಅರ್ಜೆಂಟ್ ಪಿದಡಿಯೆರ್ ಆತ. ವರ್ಷ ವರ್ಷಕ್ಕೆ ಬಾರಿ ಖುಷಿ ಪೋರ ತಿಕ್ಕಂಡ ಆತ. ಶೋಕ ಆಂಡತ ರಂಗೋಲಿ ಅತ ಚಿನ್ನ ರಂಗೋಲಿ ಶೋಕ. ಬೊಕ ಆ ಸೈಡ್ ಮಾತ ಸೈಡ್ ಫುಲ್ ದೀಪ ದೀವಡತ.
ಆ ಮಿಡಲ್ ಮಿಡಲ್ ದೀಪ ದಿಯರೆ ನೆಟೆ ಪೂರ.
ಸೈಡ್ಗ್ ಮಿಡಲ್.
ನೆಟೆ ನೆಟೆ.
ಅವ್ವೇ ಪನ್ಯನ.
ದೀಪ ನೆಟೆ
ಅಡೆ ದೀಪ ದೀವಡ.
ಅತ್ತೆ ಮನ್ಬೋಡು ಒಂಜಿ ಜೈತ ಮಿತ್ಲ ದಿಯೋಡು.
ಒಂಜಿ ಇದೆ, ಬೊಕ್ಕೊಂಜಿ ಇದೆ ಬರು ನೆಟ್ಟಿ, ಬೊಕ್ಕೊಂಜಿ ನೆಟ್ಟೆ ಬರು ಇಂಚ.
ಅತ್ತ ಪಿದಾಯಿಡ್ ಶೋಕಿ ದೀಪ ಮಿಡ್ಲಗ್ ಒಂಜಿ ದೀವೊಡು, ಬೊಕ್ಕ ಪಿದಾಯಿಗ್ ದೀವೊಡು.
ನೆಟ್ಟೆ ಒಂಜಿ ದೇವಡು ಬೊಕ ಫುಲ್ಲು ಬಿದಾಯಿ.
ಪದ್ರಡರೆ ಮೂಲೆ ಅಂಡಿ ಪಿದಾಡಿ ನಿಕುಲು. ಎಂಕ್ ನೆನಪಾಯಿ ನೆಟ್ಟಾಣದ ಮದಿಮೆದ.
ಯಾನ್ ಪನ್ನತ್ತ ಕರೆಕ್ಟ್ ಬಂತ ಯಾನ್ ಇತ್ತ ಮದ್ಮೆ.
ಸರಿ, ಬಾಯ್ ಚು.
ಬಾಯ್.
ಅಂಚನೆ ತಿರ್ತು ಏ ಡಿಮಾರ್ಟ್ ಶಾಪಿಂಗ್. ನಿನ್ನ ಶಾಪಿಂಗ್ ದಾಲ ಹೆಚ್ಚತ. ಹಾಂ, ಬಾಯ್. ಬೇಗ ಅಲ್ಲೇ ಯಾನ್ ಪಾಡು ಡೋರ್ ಯಾನ್ ಪಾಡು ಬೇಗ ಅಲ್ಲ. ದೀಪಾವಳಿದ ದೀಪ ದಿಯೊಂದುಲ್ಲ, ಬರ್ಸಲ ಬರೊಂದುಂಡು. ಐತೊಟ್ಟಿಗೆ ಮಲ್ಲ ಮಲ್ಲ ಪಟಾಕಿ ಮಿತ್ತಿರ್ದು ಅತ ವರ್ಷ ದೇವೆರ್ನ ಪಟಾಕಿ ಮಿತ್ತಿರ್ದು ಅತ ವರ್ಷ ವರ್ಷನ ತೊಟ್ಟೆ ಬತ್ತನ್ ಪಟಾಕಿದ. ಎಂಕುಲಿನ ಒಂತೆ ದೀಪ ಗೆಣ್ಣೆ ಪಾಡ್ನಿ.
ಯಾ ಒಂಜಿ ದೀಪಲ.
ಬರ್ಸಗ್ ದಿಯರ ಆಪುಜಿ ಪಂದ್.
ಏತ್ ದೀಪ ಉಂಟು ಟೋಟಲ್?
ನಮ್ಮ ಮಸ್ತ್ ಉಂಡು ನಾವು.
ಮಸ್ತ್ ಮನೆ 60 ಪ್ಲಸ್ ಉಂಟಾ ಅಂದತೆ.
ಒಂತೆ ಒಂತೆ ಬತ್ತಿ ಪಾಡ್ದ ನೆಕ್ ಎಣ್ಣೆ ಪಾಡಿಜ ಬೊರ್ಚಿ ಪಂದ್ ಅಲ್ಪ ದೀಯರ ಆಪುಜಿ ಬರ್ಸಗ್.
ಬರಿ.
ಲೇ ಮುಟ್ಟು ಬರ್ಚಾನ್ ಬರ್ಸ ಬರ್ತದೆ.
ಚಿನ್ನ ಆಯ್ತಾ ಫೋಟೋ ಪೂರ ಶೋಕ್ ಮಂದಿಪ್ಪು ಸುರುವಾಂಡ್ ಎಕಾಡ್ದಿಂಚ ಬರ್ಸ ಬರೊಂದು ಎಂಕ್ಲೊಂದು ಕಮ್ಮಿ ಅವರೆ ಕಾತೀನಿ ಕುಡ ಬರೊಂದುಂಡು. ತುಳಸಿ ದೀನೇನು ಪುರಕಂತ ಮೂಲ್ದಿ ಒಂದುಲ್ಲ. ಸ್ಟೆಪ್ ದಲ್ಲ ದೇತು ಮಿತ್ತು ದೀಪುನ ಅಲ್ಪ ಒಂಜಿ ಬೊಟ್ಟ ನೀರು ಬುರುಂಡೆ ಬೊಕ ದೀಪ ಪೊತ್ತುಜಿ. ಈ ಸರ್ತಿ ಮಾತ ಪರ್ಬಕ್ಲ ಬರ್ಸನೆ ಬತ್ತುಂಡು. ಬರ್ಸ ಬರಿಯರೆ ಬರ್ಲಿ. ಬರ್ಸ ಬತ್ತುಂಡ ಆತ್ ಖುಷಿ ಆಪುಜಿ. ಅಷ್ಟಮಿ ಚೌತಿ ಮಾತೆಕ್ಲ ದಸರಾಗ್ಲ ಬರ್ಸನೆ, ದೀಪಾವಳಿಗ್ಲ ಇನಿ ಬರ್ಸನೆ. ದೀಪ ಮಾತ ನಂಗೆ ಸ್ಟೆಪ್ಪುಗು ಬೊಕ ತುಳಸಿ ಕಟ್ಟೆ ಮಾತ ದೀಯರೆ ಇಪ್ಪುಂಡು. ಬರ್ಸ ಬನ್ನಗ ಎಂಚ ದೀಪುಂಡು ದೀಯರ್ನೆ ಆಪುಜಿ. ಈ ಸರ್ತಿ ಎಂಕುಲು ಮಿತ್ತ್ ಸಿಟ್ ಔಟ್ಗ್ ಮಾತ್ರ ದೀತ ದೀಪ.
ನಮ್ಮ ಮ್ಯಾಂಗ್ಳೂರ್ದ ಕಲ್ಚರ್ ಎಡ್ ದಾಲೆಜ್ಜಿ. ಓ ಟುಸ್. ಹಾ, ಪಿದಯ ಪಿದಯ ಬತ್ತು.
ಕೈ ಬೆಚ್ಚ ಹಾಪಿನತ್ತ ಐಪಿದೆ ಅಂತ ಅಡಿಗೆ ಬತ್ತ ಅಂಚಿ.
ಎದುರು ಬಲ.
ಅಂಚೆ ಬತ್ತ ಅಂಚೆ ಅಂಚೆ.
ಸ್ಟೆಪ್ಪುದ ಕೊಡಿಕ್ ಬಲ್ಲಯ್ಯ.
ಹಾ, ತಿರ್ಗಾವ್ ತಿರ್ಗಾವ್.
ಕುಡಕ್ ದಾಲ ಆಪುಜಿ. ಹಾ, ಅಂಚೆ ಪತ್ತೊಂದು.
ಚೆಕ್ ಮಾರ
ಆಯ್ ಪಚ್ಚ.
ಕೊತ್ಕೊಂಡು ಬಿಟ್ಟವರು.
ಆತ ಪಿರಪೋತು ಅಷ್ಟು.
ಎಲ್ಲ ಗೊತ್ತುಜಿ, ಎಲ್ಲ ಗೊತ್ತುಜಿ.
ಹ್ಯಾಪಿ ದೀಪಾವಳಿ.
ಹ್ಯಾಪಿ ದೀಪಾವಳಿ.
ಈ ಐಕೆ ಬರ್ತದೆ ಓಡೋಲ್ ತಗೊಂಡಿಲ್ಲ. ಏ ಗೈಸ್ ಪಾಡು ಕಾಣ ಬಿಗ್ಗಿರಾರು. ಹ್ಯಾಪಿ ದೀಪಾವಳಿ.
ಯಾಕಂದ್ರೆ ಹಾಕಲಿಲ್ಲ.
Happy Deepavali. Yes, start.
ಹ್ಮ್, ಇತ್ತೆ ಬರ್ತಾರೆ. ಬಾರ ಮಂಚ ಅಲ್ಲ.
ಅಲ್ಲಿ ಆತ ಅಲ್ಲಿ ಆ ಇಂಕಂಚ ಬೋಡಿಗೆ ಹಾಪಿನಿ.
ಪಕ್ಕ ಬಿಡೋಣ.
ಆತ ಸ್ವಾರ್ಥಲ ಅಣ್ಣನ ಪತ್ತುಂಡವ ಅಲ್ಲಿ ಅಲ್ಲಿ ಪತ್ತಿಜ.
ಬರ್ತಿದೆಯಾ ಅಲ್ಲಿ?
ಆ, ಅಮ್ಮ. ಅಲ್ಲಿ ಅಂಚ ಪೂರ ಅಣ್ಣ ಬೋಡಿಗೆ ಹಾಪಿನಿ.
ಈತ ಕಂದ ಬಂದು.
ಇಂಚ ಮಾತ ದುಂತುದೀನಿ ಉಲಾಯಿ. ಅಲ್ಲಿ ಸೋಪ್ತಿರ್ತದೆ. ದೀಪಾವಳಿ ದಿನದಾನಿ ಪೂಲ ಅರಳುಂಡು, ಖುಷಿ ಆಂಡ್ ಬ್ರಹ್ಮಕಮಲ ಪೂ ಅರಳಿನ ಇನಿತ ದಿನ. ಅಂಚನೆ ಇನಿತ ಈ ದೀಪಾವಳಿದ ರಡ್ಡ್ ದಿನತ ವ್ಲಾಗ್ ಇಡೆಗ್ ಎಂಡ್ ಮಂತೊಂದುಲ್ಲೆ. ಇಂತ ಈ ವ್ಲಾಗ್ ಇಷ್ಟ ಆದಿತ್ತುಂಡ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪುಲೆ. ನನ ಎಲ್ಲದ ವ್ಲಾಗ್ ತಿಕ್ಕುಗ.